Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ. ಎಲ್ಲರೂ ಆರಾಮದಿನ ಅಂತ ಅನ್ಕೊಂತೀನಿ. ನಾನಂತೂ ಮಸ್ತ್ ಅದೀನಿ. ಇವತ್ತಿನ ವಿಡಿಯೋದ ಏನಪ್ಪ ಅಂತಂತಂದ್ರೆ, ಫ್ಲಿಪ್ಕಾರ್ಟ್ ಹೆಸರೊಳಗೆ ಹೆವಿ ಸ್ಕ್ಯಾಮ್ ಆಗತ್ತಾವ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ, ಕಬಡ್ಡಿ ಪ್ಲೇಯರ್. ಆದಷ್ಟು ಚಾನಲಿಗೆ ಹೊಸಬರಿದ್ರಿಪ್ಪ ಅಂತಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಆದಷ್ಟು ಉತ್ತರ ಕರ್ನಾಟಕ ಆಗಲಿ ಮತ್ತು ಒಳ್ಳೇದ ನಮ್ದು ಬೆಂಗಳೂರು ಆಗಲಿ, ಅಲ್ಲಿ ಏನಾರ ಜಾಬ್ ಇತ್ತಂತಂತಂದ್ರೆ ನಾನು ನಿಮ್ಗೆ ಅಪ್ಡೇಟ ತಿಳಿಸ್ಕೊಡ್ತೇನೆ. ಆದಷ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಹೇಳ್ರಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಲಿ. ಫ್ಲಿಪ್ಕಾರ್ಟ್ ಒಳಗೆ ಸ್ಕ್ಯಾಮ್ ಆಗಂತೈತಿ ಅಂತ ಕೆಲಸ ಭಾಳ ಮಂದಿ ಹೇಳಾತಿದ್ರ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಫ್ಲಿಪ್ಕಾರ್ಟ್ ಒಳಗೆ ಭಾಳ ಸ್ಕ್ಯಾಮ್ ಆಗತ್ತಂತ ಕೆಲಸ ಅಂತಾರ ಜಾಬ್ ಕೊಡೋದ್ರೊಳಗೆ. ದಯವಿಟ್ಟು ನಿಮ್ಮ ತಲೆಯಾಗಿಂದ ತೆಗೆದು ಹೋಗೋದು ಬಿಡ್ರಿ. ಫ್ಲಿಪ್ಕಾರ್ಟ್ ಯಾವುದೇ ಕಾರಣಕ್ಕೂ ಯಾರಿಗೂ ಸ್ಕ್ಯಾಮ್ ಮಾಡೋದಿಲ್ಲ. ಅದು ಎಷ್ಟೋ ಮಂದಿಗೆ, ಭಾಳ ಮಂದಿಗೆ ಕೆಲಸ ಕೊಟ್ಟೈತಿ. ಇದ್ದಿದ್ದು ಹೇಳ್ತೇನೆ, ಅಲ್ಲಿರೋ ಥರ್ಡ್ ಪಾರ್ಟಿ ಅದನ್ನು ಯೂಸ್ ತೊಗೊಂಡು ನಿಮ್ಮ ಕಡೆ ಸ್ಕ್ಯಾಮ್ ಮಾಡಿ ರೊಕ್ಕ ತಗೋತೈತಿ. ಇವತ್ತಿನ ಸುದ್ದಿ ಅದ್ರ ಬಗ್ಗೆನ ತೊಗೊಂಬಂದೇನಿ. ನನ್ನ ಅನುಭವದ ಪ್ರಕಾರ ಹೇಳ್ತೇನೆ ನಾನು ನಿಮ್ಗೆ. ರೀಸೆಂಟಾಗಿ 2 ಡೇಸ್ ಬ್ಯಾಕ್ ಒಂದು ಕಾಲ್ ಬಂದಿತ್ತು ನನಗೆ. ಅದು ಒಂದು ಏಜೆಂಟ್, ಟೆಲಿಕಾಲರ್ ಇರ್ಬೋದು, ಹೆಣ್ಮಗಳು ಕಾಲ್ ಮಾಡಿ ಫ್ಲಿಪ್ಕಾರ್ಟಿಗೆ ಅಪ್ಲೈ ಮಾಡಿದ್ರೇನು ಅಂತ. ಫ್ಲಿಪ್ಕಾರ್ಟಿಗೆ ನಾ ಹೆಂಗೆ ಅಪ್ಲೈ ಮಾಡಲಿ? ನಾನು 3 ತಿಂಗಳು 4 ತಿಂಗಳ ಹಿಂದೆ ಲಿಂಕ್ಡಿನ್, ಅಪ್ನಾ ಆ್ಯಪ್, ಜಾಬ್ ಹೈ, ಜಾಬ್ ದೇಕೋ ಇಂಥವು ಆ್ಯಪ್ ಒಳಗೆ ನಂಬರ್ ಹಾಕಿರ್ತೇನೆ ನಾನು. ಅಂಥಲ್ಲಿ ಫ್ರಾಡ್ ಆಗಿಬಿಡ್ತಾವೆ, ನಂಬರ್ ಸೋರಿಕೆ ಆಗಿಬಿಡ್ತೈತೆ ನಮ್ದು. ರೆಸ್ಯೂಮ್ ಅಲ್ಲ, ನಂಬರ್ ಇದ್ದಿದ್ದು ಹೇಳ್ತೇನೆ. ನಮ್ದು ಫುಲ್ ಡೀಟೇಲ್ಸ್ ಹೇಳ್ರಿ ನೀವು ಅಂತಂದ್ರೆ ಹೇಳೋದಿಲ್ಲ ಅವ್ರು. ಎಲ್ಲಿಗಿದ್ದೆ ನಾನು ಕರೆಕ್ಟ್ ತಿಳ್ಕೊರಿ, ಏನೇನು ಆಗತ್ತಂತ ಕೇಸ್ ನಾನು ನಿಮ್ಗೆ ಪಿನ್ ಟು ಪಿನ್ ಹೇಳ್ತೇನೆ. ಅದ್ರ ಪ್ರಕಾರ ನೀವು ನೋಡಿದ್ರಿ ಅಂದ್ರೆ ಒಂದು ಸ್ವಲ್ಪ ಏನೋ ನಿಮಗೂ ಮೋಟಿವೇಶನ್ ಸಿಗ್ಬೋದು. ಅವರಿಗೆ ಇಂಥ ಆ್ಯಪ್ ಒಳಗೆ ನಾವು ನಂಬರ್ ಹಾಕಿರ್ತೇವೆ, ನಂಬರ್ ಸೋರಿಕೆ ಆಗಿರ್ತೈತಿ, ನಂಬರ್ ಸಿಕ್ಕಿರ್ತೈತೆ ಅವರಿಗೆ. ನಂಬರ್ ಅದನ್ನು ತೊಗೊಂಡು ಕಾಲ್ ಮಾಡ್ತಾರೆ, ಅದನ್ನು ಅವ್ರ ಯೂಸಿಗೆ ತೊಗೋತಾರೆ. ಫ್ಲಿಪ್ಕಾರ್ಟು ಯಾವುದೇ ಅಫಿಷಿಯಲ್ ಆಗಿ ಯಾವುದೇ ದುಡ್ಡು ತಗೋದಿಲ್ಲ. ಮತ್ತು ಇನ್ನೊಂದು ಆಫರ್ ಲೆಟರ್ ಆನ್ಲೈನ್ ಕೊಡೋದಿಲ್ಲ. ಕಾಲ್ ಮಾಡಿದರೆ ರೀಸೆಂಟಾಗಿ, ಹಾಂ ಹೇಳ್ರಿ ಮೇಡಮ್, ಹೆಸರೇ ನಿವೇದಿತಾ, ನಾನು ಫ್ಲಿಪ್ಕಾರ್ಟ್ ಒಳಗೆ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತೀನಿ. ನೀವೇನಾದ್ರೂ ಕೆಲಸ ಹುಡುಕಾತಿದ್ರ, ಫ್ಲಿಪ್ಕಾರ್ಟ್ ಒಳಗೆ ಕೆಲಸ ಅಪ್ಲೈ ಮಾಡಿದ್ರ ಅಂದರೆ, ನಾ ಯಾವಾಗ ಮಾಡಿದ್ದೆ ಅಂತ ನಾ ಥಿಂಕ್ ಮಾಡಿದ್ದೆ. ಮತ್ತು ಇವಾಗ ನೀಡಿದ್ದವ್ರು ಏನು ಮಾಡ್ಬಿಡ್ತಾರೆ, ಹೌದ್ರಿ ಹೌದ್ರಿ ಮಾಡಿದ್ದೆ ಮಾಡಿದ್ದೆ ಅಂತಾರೆ. ಮಾಡಿದ್ರೆ ಓಕೆ, ಹೌದಾ, ನೀವೇನಾದರೂ ಕೆಲಸ ಹುಡುಕಾತಿದ್ರಿ ಅಂದ್ರೆ ನಿಮ್ಮ ಏರಿಯಾದೊಳಗನ ನಾವು ಕೆಲಸ ಹಚ್ಕೊಡ್ತೀವಿ. ಇದು ಮೇನ್ ಆಫೀಸ್ ಬಂದ್ಬಿಟ್ಟು ಬೆಂಗಳೂರೊಳಗೈತಿ. ನಿಮಗೆ ಇವಾಗ ಹುಬ್ಬಳ್ಳಿ ಸುತ್ತಮುತ್ತ ಇದ್ದೀರೇನು ಅಂತ ಕೇಳ್ತಾರೆ. ಇಲ್ಲ ರೀ, ನಾ ಧಾರವಾಡದವ, ಧಾರವಾಡಕ್ಕೆ ಸುತ್ತಮುತ್ತ ಕೊಡ್ರಿ. ಧಾರವಾಡದಾಗೂ ನಮ್ಮ ವೇರ್ಹೌಸ್ ಐತಿ, ಅಲ್ಲಿ ಕೆಲಸ ಹಚ್ತಾರೆ. ನಿಮ್ಮದೇನಾದರೂ ಡಾಕ್ಯುಮೆಂಟ್ಸ್ ವೆರಿಫೈ ಇತ್ತು, OTP ಹೇಳೋದಿತ್ತು ಅಂತಂದ್ರೆ ನಾನು ನಿಮ್ಗೆ ಕಾಲ್ ಮಾಡ್ತೀನಿ ಸರ್, ನಿಮ್ಮ ರೆಸ್ಯೂಮ್ ಸೆಲೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಓಕೆ, ಒಂದು ದಿವ್ಸ ಬಿಟ್ಟಾತ. ಎರಡನೇ ದಿವ್ಸಕ್ಕೆ ಕಾಲ್ ಮಾಡಿದ್ರು. ಎರಡನೇ ದಿವ್ಸಕ್ಕೆ ಕಾಲ್ ಮಾಡಿ ಏನಂತಾರೆ ಗೊತ್ತಾ? ಸರ್, ನಿಮ್ದು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಆಗೈತಿ, ನಿಮಗೆ ಆಫ್ಲೈನ್ ಅಂತಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಐತಲ್ವಾ ಮಾಡೋಕ್ಕೆ ಅಂತಾರೆ. ಬಿಲ್ಲಿಂಗ್ ಮತ್ತು ಒಳ್ಳೆ ಡಾಟಾ ಎಂಟ್ರಿ ಇಂಥವು ಸಿಸ್ಟಮ್ ವರ್ಕ್ ಇದ್ದಿದ್ದು ಹೇಳ್ತಾರೆ. ಎಲ್ಲರೂ ಆಲ್ಮೋಸ್ಟ್ ಡಿಗ್ರಿ ಮುಗಿಸ್ಯಾರಲ್ಲ, ಹಾಂ ಚಲೋ ಕೆಲಸ ಸಿಕ್ತಾ ಒಪ್ಕೊಂಬಿಡೋಣ. ಎರಡನೇ ದಿವ್ಸ ಕಾಲ್ ಮಾಡ್ತಾ ಹಿಂಗೆ ಹಿಂಗೆ ಆತ ಬಿಲ್ಲಿಂಗ್ ಹೇಳಿದ್ದೆ, ವರ್ಕ್ ಫ್ರಮ್ ಆಫೀಸ್ ಮಾಡ್ತೀನಿ, ಹಾಂ ಓಕೆ. ನನಗೊಂದು ಸೈಯದ್ ಅಂತೇಳಿ ಬರ್ದು ಅಷ್ಟೇ, ಸೈಯದ್ ಅಷ್ಟೇ ಮುಂದೆ Syed you have successful verify Flipkart warehouse ಏನೋ ಒಂದು ಹಿಂಗೆ ಟೈಪ್ ಮಾಡಿ ಹಾಕ್ಯಾರ. ನಾನು ನಿಮ್ಮ ಸ್ಕ್ರೀನ್ ಮೇಲೆ ಹಾಕ್ತೇನೆ ನೋಡಿರಿ. ಇದು ಹಾಕಿದಾರು ಏನಂತಾರೆ, ಇಲ್ಲ ನೀವು ಇದನ್ನು ಆಫರ್ ಲೆಟರ್ ನಿಮಗೆ ಬೇಕಪ್ಪ ಅಂತಂತಂದ್ರೆ 500 ರೂಪಾಯಿ ಪೇ ಮಾಡಬೇಕು. 500 ರೂಪಾಯಿ ಪೇ ಮಾಡಿದಿರಿ ಅಂತಂತಂದ್ರೆ ನಾನು ನಿಮಗೆ ಆಫರ್ ಲೆಟರ್ ಹಾಕಿ ನಮ್ಮ ಏಜೆಂಟ್ ಅವ್ರಿಗೆ ಹೇಳಿ ಕೆಲಸ ನಿಮ್ಮನ್ನ ಇಂಟರ್ವ್ಯೂ ಕಳಿಸ್ತೀನಿ. ಇಂಟರ್ವ್ಯೂ ಪಾಸ್ ಆತಂದ್ರೆ ನಿಮ್ಗೆ ಕೆಲಸ ಇರ್ತೈತಿ, ಚಲೋ ಸ್ಯಾಲ್ರಿ ಅರ್ನ್ ಮಾಡ್ಬೋದು ಅಂತ ಕೆಲಸ ಇಂಥವು ಮಾತು ಮಾತಾಡಿದ್ರು ಅವ್ರು ಮೇಡಮ್. ನಾ ಏನಂತಂದೆ, ಆಯ್ತು ಬಿಡಿ ನನ್ನ ಒಬ್ಬಗ ಆಗಿರ್ಬೇಕು, ಅಮೌಂಟ್ ಎಲ್ಲ ಕೊಡೋಕ್ಕಾಗೋದಿಲ್ಲ ರೀ, ಒಂದೇ ಮಾತು ಹೇಳಿದೆ. ಫ್ಲಿಪ್ಕಾರ್ಟಿಂದ ಯಾವುದೇ ಒಂದು ಕಾಲ್ ಬಂದ ಕೆಲಸ ಮಾತಾಡಕತ್ತಿದ್ರಿಪ್ಪ ಅಂತಂತಂದ್ರೆ, ರೊಕ್ಕ ಕೇಳಿದ್ರು ಅಂತಂತಂದ್ರೆ ಒಂದೇ ಹೇಳ್ರಿ, ಅವ್ರಿಗೆ ಏನು ಬೈದಾಡಕ್ಕೆ ಹೋಗ್ಬೇಡ್ರಿ, ಒಂದೇ ಮಾತು ಹೇಳ್ರಿ, ನಿಮ್ಮ ಆಫೀಸ್ ಎಲ್ಲೈತಿ, ಹಾಂ ನಿಮ್ಮ ಆಫೀಸ್ ಎಲ್ಲೈತಿ, ನೀವು ಇಂಟರ್ವ್ಯೂ ಲೊಕೇಶನ್ ಎಲ್ಲಿ ಕೊಡ್ತೀರಲ್ಲ ಅಲ್ಲಿ ಹೋಗಿ ನೀವು ಕೇಳಿದಷ್ಟು ಅಮೌಂಟ್ ನಾ ಕೊಟ್ಟು ಕೆಲಸಕ್ಕೆ ಜಾಯ್ನ್ ಆಕೇನೆ ಅಂತೇಳಿ ಒಂದೇ ಮಾತು ಮಾತಾಡ್ರಿ, ಏನು ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ್ರಿ. ಇಲ್ಲ ಸರ್ ನಾನು ನಿಮಗೆ ನೀವೇನಾದರೂ ಅಮೌಂಟ್ ಹಾಕಿದರೆ ನಾನು ಇಂಟರ್ವ್ಯೂ ಸೆಟ್ ಮಾಡ್ತೀನಿ ಅಂತ ಅಂತಾರೆ. ಅಂದ್ಗಳೇನೋ ಅಮೌಂಟ್ ಏನಾದರೂ ನೀವು ಅವಸರದೊಳಗೆ ಕೆಲಸ ಎಲ್ಲರಿಗೂ ನೀಡೈತಿ, ಅವಸರದೊಳಗೆ ಏನಾದರೂ ನೀವೇನಾದರೂ ಪೇ ಮಾಡಿದ್ರಿಪ್ಪ ಅಂತಂದ್ರೆ ಅವ್ರು ಹೊಳ್ಳಿ ರಿಪ್ಲೈ ಮಾಡೋದಿಲ್ಲ, ಅವ್ರ ಫೋನ್ ಬಂದಿರ್ತೈತಿ, ಒಂದು ತಿಂಗಳದ ಮಟ್ಟಿಗೆ 2 ತಿಂಗಳದ ಮಟ್ಟಿಗೆ ಸಿಮ್ ತೊಗೊಂಡಿರ್ತಾರೋ. ಇದ್ದಿದ್ದು ಹೇಳ್ತೀನಿ, ಸ್ಕ್ಯಾಮ್ ನಡೆಯತ್ತಿದ್ದು ಇದು. ಫ್ಲಿಪ್ಕಾರ್ಟನ್ನು ಯಾರೂ ದೂರ ಬೇಡ್ರಿ, ಫ್ಲಿಪ್ಕಾರ್ಟಿಗೆ ಹೆಸರು ಕೆಡಿಸ್ಬೇಡ್ರಿ, ಇದ್ದಿದ್ದು ಹೇಳ್ತೇನೆ ನಾನು. ಥರ್ಡ್ ಪಾರ್ಟಿ ಏನು ಲಿಂಕ್ ಒಳಗೆ ನಿಮ್ಮ ನಂಬರ್ ಹಾಕಿರ್ತೇವಲ್ಲ ಅವನ್ನ ಅಲ್ಲೇ ಯೂಸ್ ಆಕಾವು, ಎಲ್ಲ ಆಲ್ಮೋಸ್ಟ್ ಡಾಟಾ ಇರತೈತೆ ಅವ್ರ ಕಡೆ. ಕಾಲ್ ಮಾಡಿ ಇಂಥ ಮಾತು ಮಾತಾಡ್ತಾರೆ. ಇವಾಗ ರೀಸೆಂಟಾಗೆ ನನಗೆ ಅಷ್ಟ ಬಂದೈತೆ ನಾ ಮಾಡಿದ್ದೆ, ನನ್ನ ಫ್ರೆಂಡಿಗೂ ಹಂಗಾಗೈತಿ, ಹಂಡೆ ಅಂತ ಸ್ಟೇಟಸ್ ಹಾಕ್ತಿರ್ತಾನಲ್ಲ ಆ ಹುಡುಗಿಗೂ ಹಂಗೆ ಮಾಡಿದಾರೆ. ಓಕೆ ಅಮೌಂಟ್ ಏನು ಪೇ ಮಾಡಬೇಡ, ನಾ ಎಲ್ಲ ಮಾತಾಡ್ತೀನಿ, ಏನೇ ಇದ್ದರೂ ಆಫ್ಲೈನ್ ಬರ್ತೀನಿ, ನಿಮ್ಮ ಅಮೌಂಟ್ ನಮಗೆ ಎಷ್ಟು ಫೀಸ್ ಐತಲ್ಲ ಅದನ್ನು ಎಂಟ್ರಿ ಫೀ ಕೊಡ್ತೀನಿ, ಕೆಲ್ಸಕ್ಕೆ ಜಾಯ್ನ್ ಹಾಕೀನಿ ಅಂತ ಕೇಸ್ ಹೇಳ್ಬೇಕು. ಯಾರು ಕಾಲ್ ಮಾಡಲಿ, ಅಮೌಂಟ್ ಎಲ್ಲಿಯೂ ಕೊಡೋ ರೂಲ್ಸ್ ಇರೋದಿಲ್ಲ. ಆಫೀಸಿಯಲ್ಲಾಗಿ ಫ್ಲಿಪ್ಕಾರ್ಟ್ 500 ರೂಪಾಯಿ ತುಂಬ್ರಿ, 3000 ತುಂಬ್ರಿ ಅಂತ ಕೇಸ್ ಹೇಳೋದಿಲ್ಲ. ನಿಮಗೆ ಕ್ಲಿಯರಾಗಿ ಹೇಳಂತೀನಿ, ಆದಷ್ಟು ವೀಡಿಯೋ ಶೇರ್ ಮಾಡಿರಿ. ಅದೊಂದು ಫ್ಲಿಪ್ಕಾರ್ಟ್ ಸ್ಕ್ಯಾಮ್ ಅಲ್ಲ, ಭಾಳ ಸ್ಕ್ಯಾಮ್ ಹಂಗಾಕವ, ಚೈನ್ ಸಿಸ್ಟಮ್ ವರ್ಕ್ ಇರ್ತಾವೆ, ಅಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಇವಾಗ ಇನ್ನೊಂದು ಉದಾಹರಣೆ ಏನಪ್ಪ ಅಂತಂದ್ರೆ, ಧಾರವಾಡದಿಂದ ಶ್ರೀ ಅಂತದಾರೆ, ಅವರು ಕೆಲಸ ಭಾಳ ನೀಡೈತಿ, ಕೆಲಸ ಹುಡುಕಾಕತ್ತಾರ. ಇಲ್ಲ ಹಿಂಗೆ ಹಿಂಗೆ ಆ್ಯಪ್ ಒಳಗೆ ಹಿಂಗೆ ಹಿಂಗೆ ಬಂತಣ್ಣ, ನಂಬರ್ ಹಾಕಿದ್ಯಾ, ನಂಬರ ಮಾತಾಡಿದ್ಯಾ ಅಣ್ಣ. ಅವ್ರು ಕಾಲ್ ಮಾಡಿ, ಹಲೋ ಶ್ರೀಧರ್, ಹಿಂಗೆ ಹಿಂಗೆ ಕೆಲಸ ಐತಿ ಮಾಡ್ತೀರಾ, ನೀವು ವರ್ಕ್ ಫ್ರಮ್ ಆಫೀಸ್ ಮಾಡ್ತೀರೋ ವರ್ಕ್ ಫ್ರಮ್ ಹೋಮ್ ಮಾಡ್ತೀರೋ ಎಲ್ಲ ಕೇಳಿದ್ರು ಅವರು. ಓಕೆ ಇವು ಹಾಂ ಕೆಲಸ ಸಿಕ್ಬಿಡಪ್ಪ ಅಂತ ಕೆಲಸ ಅಮೌಂಟ್ ಹಾಕಿಲ್ಲ, ಅಮೌಂಟ್ ಹಾಕಿಲ್ಲದಾಗ ನನಗೆ ಕಾನ್ಫರೆನ್ಸ್ ತೊಗೋತೇನೆ ತಡ್ರಿ, ಲೇಬರ್ ಆಫೀಸ್ ಒಳಗೆ ನಮ್ಮ ಅಣ್ಣಾರ ನಮ್ಮ ಕಾಕಾರ ಅದಾರ, ಅವ್ರು ಕೂಡ ಒಮ್ಮೆ ನೀವು ಮಾತಾಡ್ರಿ ಅಂತ ಕೆಲಸ ಸರಿಯಾಗಿ ಮಸ್ತ್ಗ ಪ್ಲ್ಯಾನ್ ಮಾಡಿದಾನವ. ನನಗೆ ಕಾಲ್ ಮಾಡಿದಾನೆ, ನನಗೆ ಕಾಲ್ ಮಾಡಿ ಲೇಬರ್ ಆಫೀಸ್ನ್ಯಾಗ ವರ್ಕ್ ಮಾಡಂತೀನಿ ನಾನು. ನಾನು ತೊಗೊಂಡೆ ಹಂಗೆ. ಈಗ ನಾನು ಸೋಷಿಯಲ್ ಮೀಡ್ಯಾದಾಗ ಅಪಾಲಜಿ ಕೇಳತ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಅವ್ರ ಬಣ್ಣ ಗೊತ್ತಾಗಲಿ ಅಂತ ಹೇಳಿ ಕ್ಯಾಸ ನಾನು ಲೇಬರ್ ಆಫೀಸ್ನ್ಯಾಗ ವರ್ಕ್ ಮಾಡ್ತೀನಿ ಹೇಳ್ರಿ ಅಂತ ಕೆಲಸ ಕಾನ್ಫರೆನ್ಸ್ ತೊಗೊಂಡವ. ಹೆಂಗಿಂಗಣ ಅಂತ ಫಸ್ಟ ಫೋನ್ ಮನ್ಯಾಗ ಮಾತಾಡಿದ್ದ, ಮ್ಯೂಟ್ ಇಟ್ಟು ಕಾನ್ಫರೆನ್ಸ್ ತೊಗೊಂಡ. ಹಲೋ ಸರ್ ಹೇಳಿ ಅಂತ ಹೇಳಿ ಕೆಲಸ ನಾನು ಸ್ಟಾರ್ಟ್ ಮಾಡಿದೆ. ಹಾಂ ಹೇಳ್ರಿ ಮೇಡಮ್, ಏನಾಯಿತು, ಯಾವಾಗ ಕೆಲಸ, ಎಲ್ಲಿ ಕೆಲಸ ಅಂತ ಹೇಳಿ ಕೆಲಸ. ಅವರು ಇಲ್ಲ ಸರ್ ಹಿಂಗೆ ವರ್ಕ್ ಫ್ರಮ್ ಆಫೀಸ್ ಹೇಳಿದ್ರು ಅವರು, ನಾವು ಅದ್ರನ್ನ ಕೆಲ್ಸಕ್ಕೆ ತೊಗೊಳತಿದ್ದೀವಿ ಹಂಗೆ ಹಿಂಗೆ ಅಂತೇಳಿ ಒಂದು ಸ್ವಲ್ಪ ಅವ್ರದ್ದು ಡೆಸ್ಟಿನೇಷನ್ ಇರ್ತಾವಲ್ಲ ರೀ ಭಯಪಟ್ಟು ಹಾಕಿದ್ದು, ಅವನ್ನೆಲ್ಲ ಹೇಳಿದ್ರೆ ಅವಾಗ ನಾ ಸ್ಟಾರ್ಟ್ ಮಾಡಿದೆ. ಯಾರೇ ನೀವು? ಲೇಬರ್ ಆಫೀಸ್ನಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ ಇವಾಗ ಹುಬ್ಬಳ್ಳಿಯಲ್ಲಿ, ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ, ನಾನು ಅಲ್ಲೇ ಬರ್ತೀನಿ. ಯಾವ ನನ್ನ ಮಗ ರೀ ನಿಮಗೆ ದುಡ್ಡು ಕೊಟ್ಟು ಕೆಲಸ ಕೊಡು ಅಂದವನು? ಹಾಂ, ಎಲ್ಲ ಕಡೆ ಫ್ರೀಯಾಗಿ ಮಾಡ್ತಾಯಿದ್ದಾರೆ, ನೀವೇನು ದುಡ್ಡು ಚಾರ್ಜ್ ಮಾಡೋದು, ಮನೆ ಸ್ಕ್ಯಾಮ್ ಮಾಡ್ತಾಯಿದ್ದೀರಾ ಇಲ್ಲಿ? ನಿಮ್ಮ ನಂಬರ್ ಹೇಳಿ, ನಿಮ್ಮ ID number ಹೇಳಿ, ಯಾರು ನೀವು? ಫ್ಲಿಪ್ಕಾರ್ಟ್ನಲ್ಲಿ ಯಾವುದೋ ಒಂದು ID ನಿಮ್ಗೆ ರೆಫರ್ ಆಗಿ ಇಟ್ಕೊಂಡು ಓಲ್ಡ್ ಎಂಪ್ಲಾಯ್ಗಳ್ದು ID card ಹಾಕಿ ಸ್ಕ್ಯಾಮ್ ಮಾಡ್ತಾಯಿದ್ದೀರಾ, ಅಮೌಂಟ್ ಹಾಕ್ಸ್ಕೊತಿದ್ದೀರಾ ಅಂತ ಕೇಳಿ ಸಿಕ್ಕಾಪಟ್ಟೆ ಬೈದೆ ರೀ ಅವ್ರಿಗೆ. ಸಿಕ್ಕಾಪಟ್ಟೆ ಬೈದೆ ಬೈದೆ ಅಂತಲೇ ಅವ್ರು, ಇಲ್ಲ ಸರ್ ಹಾಗೇನಿಲ್ಲ ಸರ್, ನಿಮ್ಗೇನಾದರೂ ಫೇಕ್ ಅನ್ಸಾತಿತ್ತಂದ್ರೆ, ಸ್ಕ್ಯಾಮ ಅಂತ ಅನ್ಸಾತಿತ್ತಂದ್ರೆ ನೀವು ಬೆಂಗಳೂರಿಗೆ ಬರ್ರಿ. ಇಲ್ಲ ಮೇಡಮ್ ನೀವು ರೆಫರ್ ಮಾಡ್ತೀರಲ್ಲ ಅದೇ ರೆಫರ್ ಒಳಗನ ಕಳಿಸ್ತೀನಿ, ನಿಮ್ಮದು ಅಮೌಂಟ್ ಎಷ್ಟೈತಿ ಎಲ್ಲ ತೊಗೊಂಬರ್ತೀನಿ, ನಾ ಈಗ ಬರಾತೀನಿ, ಆನ್ the way ಅದೀನಿ, ಜೀಪ್ ಒಳಗೆ ಅದೀನಿ, ಬರಾಂತೀನಿ, ಹೇಳ್ರಿ ಎಲ್ಲೈತಿ ನಿಮ್ಮ ಲೊಕೇಶನ್ ಅಂತ ಹೇಳಿದೆ ರೀ ನಾನು. ಹೇಳಂತಲೇ ಅವ್ರು ಇಲ್ಲ ಸರ್ ನೀವು ಬೆಂಗಳೂರಿಗೆ ಬರಬೇಕು. ಬೆಂಗಳೂರಿಗೆ ಬಂದ್ರೆ ನನಗೆಲ್ಲ ಹಣೆ ಬರ ಗೊತ್ತೈತಿ, ಜಾಬ್ ಹೈರಿಂಗ್ ಮಾಡೋದ್ರೊಳಗನ ಒಂದು 2 ವರ್ಷ ಎಕ್ಸ್ಪೀರಿಯನ್ಸ್ ಆಯ್ತು ನನಗೀಗ. ಇದು ಇಷ್ಟ ಆಗತೈತೆ ನೋಡ್ರಿ ಸದ್ಯ ಮಟ್ಟಿಗೆ ನಾನು ನಿಮ್ಗೆ ಹೇಳಿದೆ. ಅವ ಅದ್ರ ಕಾಲ್ ರೆಕಾರ್ಡಿಂಗ್ ನಾನು ನಿಮ್ಗೆ ಹಾಕ್ತೇನೆ, ಕೇಳ್ರಿ ಬೇಕಾದ್ರೆ ನಾವು ಹೆಂಗೆ ಮಾತಾಡೇನಿ ಅಂತೇಳಿ. ಅವಂಗ ಹೇಳಿದೆ ಅಮೌಂಟ್ ಯಾರಿಗೂ ಕೊಡಬೇಡ, ಫ್ಲಿಪ್ಕಾರ್ಟ್ ಆಫೀಸಿಯಲ್ಲಾಗ ಯಾರಿಗೂ ಹೇಳೋದಿಲ್ಲ. ಇನ್ನೊಂದು ಲೋಕಲ್ಸ್ ಇದ್ದವರಿಗೆ ಯಾರಿಗೂ ಫ್ಲಿಪ್ಕಾರ್ಟ್ ಚಿಲ್ಲರ್ ಬುದ್ಧಿ ಮಾಡೋಂಗಿಲ್ಲ, ಚಿಲ್ಲರ್ ಭಾಳ ಶಾನೆ ಅಂದರೆ ಫ್ಲಿಪ್ಕಾರ್ಟ್ ಭಾಳ ಶಾನೆ, ಯಾಕಂದರೆ ಚಿಲ್ಲರ್ ಕೆಲಸ ಮಾಡೋದಿಲ್ಲ. ಸೆಲೆಬ್ರಿಟಿಗಳ ಕಡೆ ಪ್ರಮೋಷನ್ ಮಾಡಿಸ್ತೈತೆ ಹೊರತು ಲೋಕಲ್ ಮಂದಿ ಯಾರು ಎಲ್ಲ ಕಾಂಟ್ಯಾಕ್ಟ್ ಇರೋದವ್ರಿಗೇನ ಹೆಲ್ಪ್ ಮಾಡೋದು. ನಾನಾದರೂ ಅಷ್ಟೇ, ಬೇರೆದಾರಾದರೂ ಅಷ್ಟೇ. ಏನು ಬ್ರ್ಯಾಂಡ್ಗಳು ಏನು ವಿರಾಟ್ ಕೊಹ್ಲಿ, ಅನುಷ್ಕಾ ಇಂಥವ್ರೆಲ್ಲ ಮಾಡ್ತಾರಲ್ಲ, ಅದೇ ಬ್ರ್ಯಾಂಡ್. ಫ್ಲಿಪ್ಕಾರ್ಟ್ ಅಂದ್ರೆ ಪ್ರಮೋಷನ್ ಹಂಗೆ ಇರ್ತೈತಿ. ನೀವು ಯಾರ್ದು ಮಾತು ಕೇಳಬೇಡ್ರಿ. ಅಫೀಸಿಯಲಾಗ ಲಿಂಕ್ಡ್ ಇನ್ ಒಳಗೆ ಪರ್ಸ್ನಲ್ಲಾಗಿ HRಗಳು ಇರ್ತಾರೆ, ಅಂಥಲ್ಲಿ ಕರೆಕ್ಟ್ ಟೈಮ ಕರೆಕ್ಟ್ ಇದು ಪ್ರೊಫೆಷ್ನಲ್ಲಾಗಿ ರೆಸ್ಯೂಮ್ ಅಪ್ಡೇಟ್ ಮಾಡಿದ್ರಿಪ್ಪ ಅಂತಂದ್ರೆ ನಿಮಗೆ ಜಾಬ್ ಆಕೈತಿ. ಇದೊಂದು ಸ್ಕ್ಯಾಮಿಗೆ ಒಟ್ಟ ಹೋಗ್ಬೇಡ್ರಿ ಅಂತೇನ ದಯವಿಟ್ಟು ದಯಮಾಡಿ ಹೇಳ್ತೇನೆ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಇದನ್ನು ಸ್ಕ್ಯಾಮ್ ಹೆಂಗೆ ಆಕತ್ತಂತ ಇಲ್ಲೇ ತಿಳ್ಕೊಂಬಿಡ್ರಿ. ಅಮೌಂಟು ಹಿಂಗೆ ಹಾಕಿಸ್ಕೋತಾರೆ. ಪ್ರತಿಯೊಬ್ಬರಿಗೂ ಹೇಳ್ತೇನೆ, ಭಾಳ ಅಂದ್ರೆ ಭಾಳ ಮಂದಿ ಕೆಲಸ ಕೊಡ್ಸೀನಿ, ಇಲ್ಲ ಅನ್ನೋಂಗಿಲ್ಲ. ನನ್ನವು ಕೆಲವೊಂದು ವಿಡಿಯೋಗಳು ಫೇಕ್ ಇರ್ತಾವಂತೇಳಿ ಅಂತಾರೆ. ಯಾಕೆ ಹೇಳ, ಅವು ನಂಬರ್ಗಳು ಹತ್ತುದಿಲ್ಲ ಅಂತ ಹೇಳಿ ಕೆಲಸ ಅವ್ರ ಅನಿಸಿಕೆ ಇರ್ತೈತಿ. ಯಾಕೆ ಎಬ್ಸೋದಿಲ್ಲಪ್ಪ ಅಂತಂದ್ರೆ 50 ವೇಕೆನ್ಸಿ ಇರೋ ಜಾಗದಾಗ 2 ಲಕ್ಷ 3 ಲಕ್ಷ ಏನಾದರೂ ವ್ಯೂಸ್ ಹೋಯ್ತು, ಸಿಕ್ಕಾಪಟ್ಟೆ ಕಾಲ್ ಹೋಯ್ತು ಅಂತಂದ್ರೆ ಬೇಕಾಗಿರೋದು 50 ವೇಕೆನ್ಸಿ. ಅಷ್ಟೆಲ್ಲ ಯಾರು ಹ್ಯಾಂಡಲ್ ಮಾಡ್ತಾರೆ ಹೇಳ್ರಿ? ಅದ್ರ ಸಲುವಾಗಿ ನಾ ಹಾಕ್ತಿರೋ ಅಪ್ಡೇಟ್ ಎಲ್ಲನೂ ಪೂರ 100% ಐತಿ. ಇದ್ದಿದ್ದು ಹೇಳ್ತೇನೆ, ಯಾರಿಗೂ ರೊಕ್ಕ ಕೊಡ್ಬೇಡ್ರಿ. ಜೈ RCB ಅಂತ ಕಾಮೆಂಟ್ ಮಾಡಿರಿ. ಹಂಗೆ ನಿಮಗೆ ಇನ್ನೂ ಉಪಯೋಗ ಆಗುವಂಥವ ಮುಂದಿನ ದಿನಗಳೊಳಗೆ ವಿಡಿಯೋ ತರ್ತೇನೆ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತೆ ಸಿಗುಣ್ರಿ, ಬಾಯ್.
ಆ್ಯಕ್ಟಲ್ಲಿ ಬರ್ದಿದೆ.
ನಿಮ್ಮ ಜಾಬ್ ಕನ್ಫರ್ಮ್ ಆಗಿದೆ ಅಂತ ಸರ್, ಓಕೆನಾ?
ಜಾಬ್ ಏನಂತ ಕನ್ಫರ್ಮ್ ಕೊಡ್ತೀರಾ ಮೇಡಮ್ ನೀವು?
ಅದೇ ಸರ್, ನೀವು ವರ್ಕ್ ಸ್ಟಾರ್ಟ್ ಮಾಡ್ಕೊತಾರಲ್ವಾ ಮಂಡೇಯಿಂದ?
ಇಲ್ಲ ಮೇಡಮ್, ನಾನು ಇವಾಗ ಸದ್ಯ ಇಲ್ಲೇ ವಿದ್ಯಾನಗರದಲ್ಲಿ ಇದ್ದೀನಿ, ಇದ್ರದಲ್ಲಿ.
ಹಾಂ.
ಇವಾಗ ನೀವು ಯಾವ ಲೊಕೇಶನ್ ಹೇಳ್ತೀರಾ ಅಲ್ಲಿ ಬರ್ತೀನಿ, ಭೇಟಿ ಆಗ್ತೀನಿ, ಫೀಸ್ ತುಂಬಿನೇ ಬರ್ತೀನಿ.
ಹ್ಞೂ.
ಹೇಳಿ ಎಲ್ಲಿ ಅದು?
ಫ್ಲಿಪ್ಕಾರ್ಟ್ ಕಂಪ್ನಿ ಅಂತ ಸರ್, ಅಲ್ಲೇ ಇರೋದು, ನವನಗರ ಇದೆಯಲ್ವಾ, ಅಲ್ಲಿದೆ ಸರ್, ಓಲ್ಡ್ ಹುಬ್ಳಿ.
ಹಾಂ ಮೇಡಮ್, ಫ್ಲಿಪ್ಕಾರ್ಟ್ ಕಂಪ್ನಿನಾ?
ಹಾಂ.
ಓಕೆ, ಆಫರ್ ಲೆಟರ್ ಆಫ್ಲೈನ್ ಕೊಡ್ತೀರಾ ಏನು ಆನ್ಲೈನ್ ಕೊಡ್ತೀರಾ?
ಆನ್ಲೈನ್ ಶೇರ್ ಮಾಡ್ತೀವಿ ಸರ್.
ಆನ್ಲೈನ್ ಶೇರ್ ಮಾಡೋದನ್ನು ನಾನು ನೋಡಿದ್ದೀನಿ ಮೇಡಮ್ ಆಲ್ರೆಡಿ. ಎಲ್ಲರಿಗೂ ಕಾಲ್ ಹೊಂಟಿದೆ 100%. 500 ರೂಪಾಯಿ ಹಾಕಿಸ್ಕೊಂಡು ಯಾರೂ ರಿಪ್ಲೈ ಕೊಡ್ತಾ ಇಲ್ಲ.
ಹ್ಞೂ.
ನಿಮ್ಮದು ಅಫಿಷಿಯಲ್ ಆಗಿ ಏನಿದೆ ನನಗೆ ಸ್ವಲ್ಪ ಶೇರ್ ಮಾಡ್ತೀರಾ? ಏ ಸರಿ,
ಹಾಂ.
ಇವ್ರ ಎಲ್ಲೇ ಅವ್ರ ನಂಬರ್ ನಂಗೆ ಶೇರ್ ಮಾಡಿ, ನಾನು ಇಲ್ಲಿ ಸಿಸ್ಟಮ್ದಾಗ ಹಾಕಿ ಚೆಕ್ ಮಾಡ್ತೇನೆ.
ಹ್ಞೂ. ಸರಿ ಸರ್, ಮಾಡ್ತೀನಿ.
ಹಾಂ ಮೇಡಮ್ ಹೇಳ್ರಿ.
ಹಾಂ ಸರ್.
ಹಾಂ ರೀ ಮೇಡಮ್ ಹೇಳ್ರಿ.
ಹಾಂ ಸರ್, ಹೆಡ್ ಆಫೀಸ್ ಬಂದುಬಿಟ್ಟು ಕೋರಮಂಗ್ಲದಲ್ಲಿ ಸರ್ ಇರೋದು, ಬೆಂಗಳೂರಲ್ಲಿ.
ವರ್ಕ್ ಮತ್ತು ಇವಾಗ ಹುಬ್ಬಳ್ಳಿ ರೆಫರ್ ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ ಮೇಡಮ್?
ಅವ್ರು ಹುಬ್ಳೀಲಿ ಮಾಡ್ಕೊತಾರೆ ಅಂತ ಹೇಳ್ತೀನಿ ಸರ್, ನಿಯರ್ ಲೊಕೇಶನ್ ಇನ್ಫಾರ್ಮ್ ಮಾಡಿದ್ದೀನಿ ನಾನು.
ಅದೇ ಮೇಡಮ್, ಓಕೆ ಓಕೆ ಮೇಡಮ್, ಆಫೀಸ್ ಎಲ್ಲಿದೆ ಇದು?
ನಾನು ಹುಬ್ಳೀಲಿ ಇದ್ದೀನಿ ಅಂತ ಹೇಳಿಲ್ಲ. ಹೆಡ್ ಆಫೀಸ್ ಇರೋದು ಕೋರಮಂಗ್ಲದಲ್ಲಿ ಸರ್, ಹುಬ್ಳೀಲಿ ಓಲ್ಡ್ ಹುಬ್ಳಿ ನವನಗರ ಇದೆ ಅಲ್ವಾ, ಅಲ್ಲಲ್ಲಿದೆ ಅಂತ ಇನ್ಫಾರ್ಮ್ ಮಾಡಿದ್ದಾರೆ ಸರ್ ನಮಗೆ.
ಹಾಂ ಮೇಡಮ್, ಇನ್ಫಾರ್ಮ್ ಮಾಡಿದಾರಂತ ರೆಫರ್ ಮಾಡಬೇಡಿ ಮೇಡಮ್. ನಾನು as a job influencer madam.
ಹ್ಞೂ.
ಹಾಂ, ಇದ್ದಿದ್ದೆ ಹೇಳ್ತಾ ಇದ್ದೀನಿ ನಿಮಗೆ.
ಹ್ಞೂ.
ಇವಾಗ ನೀವು ರೆಫರ್ ಮಾಡ್ತಾ ಇದ್ದೀರಾ, ನೀವು ಆ ಲೊಕೇಶನ್ ಶೇರ್ ಮಾಡಿ, ನಾನು ಅಲ್ಲಿ ಹೋಗ್ತೀನಿ.
ಹ್ಞೂ. Okay sir.
ಹಾಂ, ಇವಾಗ ಹಲೋ,
ಹಾಂ ಸರ್, ಹೇಳಿ.
ಇವಾಗ ಅವರು ನಿಮ್ಗೆ ಡೀಟೇಲ್ಸ್ ಹಾಕ್ತಾರೆ. 500 ರೂಪಾಯಿ ಏನು ಕೊಡು ಯಾಕೆ ಇರುವುದಿಲ್ಲ ಅಂದಲ್ಲಿ ಇಲ್ಲಿ ನಾನು ಅವ್ರದ್ದು ಎಂಟ್ರಿ ಮಾಡ್ಕೊತೀನಿ.
ಹಾಂ.
ಎಲ್ಲಿಂದ ಬರ್ತಾ ಇದೆ ಅಂತ ಅಲ್ಲಿ ಅಲ್ಲಿರೋ ಆಫೀಸಿಗೆ ನಾನು ಹೇಳ್ತೀನಿ.
ಹಾಂ ಸರ್.
ಆಲ್ಮೋಸ್ಟ್ ಭಾಳ ಮಂದಿಗೆ ಫ್ಲಿಪ್ಕಾರ್ಟಿಂದ ಕಾಲ್ ಬಂದಿದೆ, 500 ರೂಪಾಯಿ ತುಂಬ್ರಿ ಅಂತ ಭಾಳ ಹೇಳಂತಾರೆ. ಇವ್ರ ಹೆಸರೇನು?
ಹಾಂ ಸರ್, ಇವ್ರ ಹೆಸರು ಪ್ರೀತಿ ಅಂತ ಹೇಳಿ.
ಪ್ರೀತಿ ಅಂತಾನೆ.
ಹ್ಞೂ.
ಸರಿ, ಫೇಕ್ ID ಫ್ಲಿಪ್ಕಾರ್ಟದ್ದು ಫೇಕ್ ID ಹಾಕ್ತಿದ್ದಾರೆ ಎಲ್ಲರ ಕಡೆ. ನಾನು ಮಾತಾಡ್ತೀನಿ ಇದ್ರ ಬಗ್ಗೆ.
ಹಾಂ ಸರ್.
ಹಾಂ, ಇವಾಗ 500 ರೂಪಾಯಿ ಏನು ಹಾಕ್ಬೇಡ ಅವ್ರಿಗೆ.
ಶ್ಯೂರ್ ಸರ್, ಆಗಲ್ಲ.
ಆಫರ್ ಲೆಟ್ರ್ ನಿಂದ ನಾನೇ ಕಳಿಸ್ಕೊಡ್ಲಾ ಟೈಪ್ ಮಾಡಿ? ನಾನೇ ಟೈಪ್ ಮಾಡ್ಬೋದಪ್ಪ ಇದ್ರೊಳಗೆ, ವಾಟ್ಸಪ್ನಲ್ಲಿ ಟೈಪ್ ಮಾಡ್ಬೋದು.
ಹಾಂ, ಇಲ್ಲ ಸರ್. ಹಾಂ ಸರ್. ಹೌದು ಸರ್.
ಆಫ್ಲೈನ್ ಕೊಡು ಅಂತೇಳಿ ಆಫರ್ ಲೆಟರ್ನ ನೋಡೋಣ.
ಏನು ಸರ್?
ಆಫ್ಲೈನ್.
ಆಫರ್ ಲೆಟರ್ ಕೊಡೋಕೆ ಆಫ್ಲೈನ್ ಬರ್ಬೇಕು ಇವರು. ಆಫ್ಲೈನ್ ಕೊಡ್ತಾರನೇ ಕೇಳಿ, 500 ರೂಪಾಯಿ ಅಲ್ಲ 1000 ರೂಪಾಯಿ ಕೊಡುವ. ಹಿಂಗೆ ಫ್ರಾಡ್ ಆಗ್ತಾ ಇದೆ ಎಲ್ಲ ಕಡೆ.
ಅಲ್ಲ ಸರ್, ಎಲ್ಲ ಕಂಪ್ನಿ ಒಂದೇ ಥರ ಇರುತ್ತಾ ನೀವು ಮಾತಾಡ್ತಿದ್ದೀರಲ್ಲ?
ಇರೋದಿಲ್ಲ ಮೇಡಮ್, ಇದು ಥರ್ಡ್ ಪಾರ್ಟಿ ಕಾಂಟ್ಯಾಕ್ಟ್ ನೀವು ರೆಫರ್ ಮಾಡ್ತಾ ಇದ್ದೀರಿ, ನನಗೆ ಗೊತ್ತಿದೆ.
ಹ್ಞೂ.
ಫ್ಲಿಪ್ಕಾರ್ಟ್ ಡೈರೆಕ್ಟ್ ಯಾರನ್ನೂ ಹೈರಿಂಗ್ ಮಾಡ್ಕೋದಿಲ್ಲ.
ಹ್ಞೂ.
ಹಾಂ, 2 ಇಯರ್ಸ್ ಫ್ಲಿಪ್ಕಾರ್ಟಲ್ಲಿ ನಾನು ಮಾಡಿದ್ದೀನಿ ಹುಬ್ಳಿಯಲ್ಲಿ.
ಹ್ಞೂ.
ಹಾಂ,
ಏ ಶ್ರೀ, ಇವ್ರ ನಂಬರ್ ಕಳ್ಸೋ ನನಗೆ.
ಸರಿ ಸರ್, ಕಳಿಸ್ತೀನಿ ನೋಡಿ.
ಅಮೌಂಟ್ ಗಿಮೌಂಟ್ ಏನು ಹಾಕ್ಬೇಡ. ಆ ಅಮೌಂಟ್ ಹಾಕೋದಿತ್ತಂತಂದ್ರೆ ಆಫ್ಲೈನ್ ಹೋಗ್ತೀನಿ ನಾನು, ಆಫ್ಲೈನ್ನಲ್ಲಿ ಕೊಡ್ತೀನಿ ಅಂತ ಹೇಳು.
ಶೋರ್ ಸರ್, ಇಲ್ಲಿ ನಿಮ್ಗೆ ಅವ್ರು ಏನೇನು ಕಳಿಸ್ತಾರೋ ಎಲ್ಲ ನಿಮ್ಗೆ ಸ್ಕ್ರೀನ್ ಶಾಟ್ ಕಳಿಸಿರ್ತೀನಿ ನೋಡಿ.
ಕಳಿಸಿ, ಅದು ಏನೇನಿದೆ ನನಗೆ ಕಳಿಸಿ, ನಾನು ಇಮಿಡಿಯೇಟಾಗಿ ನಮ್ಮ ಸರ್ಗೆ ಹಾಕ್ತೀನಿ.
Sure sir.
Okay okay madam, thank you. Hello madam.
ಹಾಂ ಹುಲಿ.